ಕೂಡಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ದೈವಕ್ಕ ಮತ್ತೊಮ್ಮೆ ಇನ್ನೊಮ್ಮೆ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ,
ದೊಡ್ಡ ನಮಸ್ಕಾರ ಹೇಳುತ್ತಾ, ಹಾ.
ಹೌದಿಲ್ಲ? ಅದಕ್ಕ ನಮ್ಮ ಸರಜೋಡಿ ಹಾಡುವಂತ ಕಲಾವಿದರಾಗಿರ್ತಕ್ಕಂಥವ್ರು ಬಹಳ ಚಂದ ವಿಷಯಗಳನ್ನ ಮಾತಾಡಿದ್ರ ಪರಸುವಣ್ಣ, ಬಹಳ ಚಂದ ಹಾಡ ಹಾಡಿದ್ರ.
ಹೌದ್. ಹಾ. ಬಹಳ ಚಂದ ಹೇಳ್ಯಾರ,
ನೀವೆಲ್ಲರೂ ಕೇಳ್ಬೇಕು. ಏನಪ್ಪಾ ಅಂತಂದ್ರ, ಏನೂ ಇಲ್ಲದ ಟೈಮದಲ್ಲಿ ನಮ್ಮ ಪ್ರಕೃತಿ ಎದುರು ನಿರಂಕಾರ ರೂಪವನ್ನ ತೊಟ್ಟು ಆ ಪ್ರಕೃತಿದಿಂದನೇ ಜಗತ್ತು ಹುಟ್ಟೈತಿ ಅನ್ನತಕ್ಕಂಥ ಹಾಡವನ್ನ ಹಾಡಿದ್ರು.
ಏನತ್ತ? ಹೌದು. ಹಲೋ. ಹೌದ್.
ಹೊಳ್ಳಿ ಇನ್ನೊಂದು ಹಾಡು ಹಾಡಿದ್ರ ಅವರು.
ಮತ್ತೇನಪ್ಪ?
ಯಾದಿ ಮ್ಯಾಲೆ ಶಾದಿ ತುಡುಗಿಲೆ ಮಾಡ್ಯಾರ ಮದ್ವಿ.
ಹಾ, ಹೊತ್ಕೊಂಡು ಹೋದಾರ ಕಾಟಾಗ ಆದಿ. ಯಾಕ ತುಡುಗಿಲಿ ಯಾಕೆ ಮಾಡ್ರ?
ಯಾದಿ ಮ್ಯಾಲೆ ಶಾದಿ ತುಡುಗಿಲೆ ಮಾಡ್ಯಾರ ಮದ್ವಿ.
ಏಯ್ ಹೇಳಪ್ಪ.
ಏ ಪರಶುವಣ್ಣ, ಈ ದಾಟಿ ಒಳಗ್ ಬಂದು ಹಾಡ ಹಾಡಿದ್ರ ಅವ್ರು.
ಮತ್ತೇನ?
ಏನ್ ಹಾಡ್ತಾರ ಗೊತ್ತನ?
ಹಾ.
ಮಾಡಿಕೊಂಡಿರ್ತಕ್ಕಂಥ ಹೆಂಡತಿನ ನಡುವ ಬಿಡಬೇಡ, ಹೌದಲ್ಲ?
ಹಾ. ಮಾಡ್ಕೊಂಡ ಹೆಂಡ್ತಿನ ನಡುವ ಬಿಡಬ್ಯಾಡ
ಬಿಡಬೇಡ ಅಂತ ಹಾಡ್ರ ಅವ್ರು.
ಹಾ.
ನೋಡು, ಇಲ್ಲಿ ಕೇಳಲಿ, ಕ್ರತಾಯುಗ, ತ್ರೇತಾಯುಗ, ದ್ವಾಪರ ಯುಗ, ಈಗ ಸದ್ಯಕ್ಕೆ ನಡೆಯುವಂತ ಕಲಿಯುಗ.
ಮತ್ತೆ ಹೆಂಗ್ ಮಾಡ್ದದ? ಹಾ.
ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕ ನಾಯಕ ನಮ್ಮಪ್ಪ ಪರಮಾತ್ಮ.
ಹೌದು.
ಪರಮಾತ್ಮನಿಂದ ಇದ್ದಾಗ ಈ ಜಗತ್ತು ನಡೆದೈತಿ, ಪರಮಾತ್ಮ ಇಲ್ಲಂದ್ರ ಈ ಜಗತ್ತು ನಡೆದಿಲ್ಲ, ಹೌದಲ್ಲ?
ಇಲ್ವೇ ಇಲ್ಲ. ಹಾ.
ಪರಮಾತ್ಮ ಆಗಿರ್ತಕ್ಕಂಥ ಅಣುರೇಣು ತೃಣು ಕಾಷ್ಟದಲ್ಲಿ ಅಡಗಿಕೊಂಡಾನ, ಹೌದಲ್ಲ?
ತುಂಬಿ ತುಳುಕಾತಾನ. ಹಾ.
ಯಾಕಪ್ಪ ಅಂತ ಕೇಳಿದ, ಪ್ರತಿ ಒಂದು ಜೀವರಾಶಿಗಳ ಬದುಕಬೇಕಾದ್ರ ಇವತ್ತು ಯಾರ ಕಾರಣಪ್ಪ ಅಂತ ಕೇಳಿದ್ರ ನಮ್ಮಪ್ಪ ಪರಮಾತ್ಮ ಆಗಿರ್ತಕ್ಕಂಥವ ಇಡೀ ಜೀವ ಸಂಕುಲಕ್ಕೆಲ್ಲ 84 ಲಕ್ಷ ಜೀವರಾಶಿಗೆಲ್ಲ ಅನ್ನ ಮತ್ತು ನೀರವನ್ನ ಹಾಕಿ ಸಲುವ ಯಾರಪ್ಪ ಅಂತ ಕೇಳಿದ್ರ ನಮ್ಮಪ್ಪ ಪರಮಾತ್ಮ, ಹೌದಲ್ಲ?
ಹೌದು. ಹೌದ್. ಹಾ. ಪರಮಾತ್ಮ. ಹಾ.
ಇವತ್ತು ಪರಮಾತ್ಮನ ಹೆಂಡತಿ ಯಾರಪ್ಪ ಅಂತ ಕೇಳಿದ್ರ ಪಾರ್ವತಿ ದೇವಿ.
ಪಾರ್ವತಿ.
ಪಾರ್ವತಿಕ್ಕಿಂತ ಮೊದಲನೇ ಅವತಾರ ಯಾವ್ದಪ್ಪ ಅಂತ ಕೇಳಿದ್ರ ಸತೀದೇವಿ ಅವತಾರ.
ಹೌದು.
ಮಾಡಿಕೊಂಡ ಹೆಂಡತಿನ ನೀ ನಡುವ ಬಿಡಬೇಡ ಅಂತ ಹಾಡಿದ್ರ ಅವ್ರು.
ಹಾ.
ಪರಮಾತ್ಮನ ಹೆಂಡತಿ ಯಾರು?
ಸತೀದೇವಿ.
ಸತೀದೇವಿ, ಪಾರ್ವತಿ ದೇವಿ.
ಹೌ.
ಆ ಪಾರ್ವತ ದೇವಿ 4 ಯುಗದೊಳಗ ಹುಟ್ಟ್ಯಾಳ, 4 ಯುಗದಾಗ ಸತ್ತಾಳ.
ಓಡ್ಕಾಲೆ ನಾಲ್ಕು ಯುಗದಾಗ ಹುಟ್ಟಾಳು, ನಾಲ್ಕು ಯುಗದಾಗ ಸತ್ತಾಳ.
4 ಯುಗದೊಳಗ ಹುಟ್ಟಿ ಹೊಳೆ 4 ಯುಗದೊಳಗ ಸತ್ತು ಹೊಳೆ ಹುಟ್ಟಿ ಬಂದ್ರು.
ಹಾ.
ಅದೇ ಪರಮಾತ್ಮನ ಏನಪ್ಪಾ ಅಂತ ಕೇಳಿದ್ರ ಪತಿಯನ್ನಾಗಿ ಪಡ್ಕೊಂಡಾಳ.
ಹೌದ್.
ಪರಮಾತ್ಮನ ಏನಪ್ಪಾ ಅಂತ ಕೇಳಿದ್ರ ಜೋಡ್ ಮಾಡ್ಕೊಂಡಾಳ.
ಹಾ.
ನಿಮ್ಮವ್ವ ಸತೀದೇವಿ ಅವತಾರದಲ್ಲಿ ದಕ್ಷ ಬ್ರಹ್ಮನ ಹೊಟ್ಟಿಲೆ ಹುಟ್ಟಿ ಬಂದಿಳು.
ಹೊಟ್ಟಿ ಬಂದಾಳ.
ದಕ್ಷ ಬ್ರಹ್ಮ ಕನಗಲ ಕ್ಷೇತ್ರದಲ್ಲಿ ಯಜ್ಞ ಹುಡಿದ್ದ.
ಹೊಡಿದ.
ಎಲ್ಲಾರು ಕರೆದಿದ್ದ ಕರೆ ತನ್ನ ಮಗಳಾಗಿರ್ತಕ್ಕಂಥ ಸತೀದೇವಿನ ಅಳಿಯ ಆಗಿರ್ತಕ್ಕಂಥ ಪರಮಾತ್ಮನ ಅಟ್ಟಿ ಕರೆದಿರ್ಕಿಲ್ಲ.
ಹಾ. ಹೌದ್.
ಹೋಗಬೇಡ ಅಂತೇಳಿ ಗಂಡ ಕೇಳಿದ್ರು ಸಹಿತ ಗಂಡನ ಮಾತು ಮೀರಿ ಕನಗಲ ಕ್ಷೇತ್ರಕ್ಕೆ ಎಲ್ಲಿ ಹೋದಳಪ್ಪ ಅಂತ ಕೇಳಿದ್ರ ದಕ್ಷ ಬ್ರಹ್ಮನ ಮನೆಗೆ ಸತೀದೇವಿ ಹೋದಳು.
ಏನ್ ಮಾಡ್ಯಾಳು? ಕರ್ಲಾರ ಮನೆ ಕಳ್ಸಿಗೆ ಹೋದ್ಲ.
ಹೋದಾಗ ಸತೀದೇವಿ ಅವಮಾನ ಆಯ್ತು.
ಕಿಮ್ಮತ್ತ ಸಿಕ್ಕಿಲ್ಲ.
ಕಿಮ್ಮತ್ತ ಸಿಗಲಾರ್ಕಾಗಿ ಅದೇ ಸತೀದೇವಿ ಆಗಿರ್ತಕ್ಕಂಥಕ್ಕಿ ಅಗ್ನಿ ಕುಂಡದೊಳಗ ಜಗದ ತನ್ನ ಪ್ರಾಣ ಕಳ್ಕೊಂಡಳು.
ಏನ್ ಮಾಡ್ಯಾಳು? ಹೌದು.
ಹೊಳ್ಳಿ ಪರ್ವತ ರಾಜನ ಹೊಟ್ಟಿಲೆ ಪಾರ್ವತಿ ಅಂತಕ್ಕಂಥ ನಾಮ ಧರಿಸ್ಕೊಂಡು ಧರಣಿ ಮೇಲೆ ಹುಟ್ಟಿ ಬಂದಳು.
ಹಾ, ಅದ ಅಗ್ನಿ ಕೊಂಡ ಬೀಳ್ಬೇಕಾರೆ ಯಾರ ನಾಮ ನೋಡಿದ್ಲು?
ಹರ ಹರ ಮಹಾದೇವ, ಹರ ಹರ ಮಹಾದೇವ, ಹರ ಹರ ಮಹಾದೇವ ಅಂತ ನಮ್ಮ ಅಪ್ಪನ ನಾಮ ನೋಡಿದಳು.
ಒಂದ್ ಸಲ ಅಲ್ಲ, ಎರಡ್ ಸಲ ಅಲ್ಲ, ಮೂರ್ ಸಲ ನಮ್ಮ ಅಪ್ಪನ ನಾಮ ನೋಡಿದ ಕಸಿಂದ ಪ್ರಾಣ ಕಳ್ಕೊಂಡದಿ.
ಪ್ರಾಣ ಕಳ್ಕೊಂಡಾಳ. ಹೌದಲ್ಲ?
ಹಾ.
ಹೊಳ್ಳಿ ಪರ್ವತ ರಾಜನ ಹೊಟ್ಯಾಗ ಹುಟ್ಟಿ ಬಂದಳು.
ಹಾ.
ಹೊಟ್ಟಿ ಬಂದ ಬಳಿಕ ಒಂದ್ ದಿವಸ ಅಲ್ಲ, ಎರಡು ದಿವಸ ಅಲ್ಲ, 3000 ವರ್ಷ ಪರಮಾತ್ಮ ಪಾರ್ವತಿ ದೇವಿಗೆ ಆಟ ಆಡ್ಸ್ಯಾನ.
ಹೌದ್. ಮುಂದೆ ಇರ್ತದ ಕರೆ ಕಣ್ಣಿ ಕಾಣ್ತಿರ್ಕಿಲ್ಲ.
ಒಂದ್ ವರ್ಷ ಅಲ್ಲ, ಎರಡು ವರ್ಷ ಅಲ್ಲ, 10 ವರ್ಷ ಅಲ್ಲ, 20 ವರ್ಷ ಅಲ್ಲ,
ಇವನೇ ನನ್ನ ಮಾವ ಆಗ್ಬೇಕಂತ ಹಾಕ್ಯಾರ ಹಠ ತೊಟ್ಟಾಳ.
3000 ವರ್ಷ ಪಾರ್ವತ ದೇವಿಗೆ ಪರಮಾತ್ಮ ಆಟ ಆಡ್ಸ್ಯಾನ.
ಹಾ. ಆಡ್ಸ್ಯಾನ.
3000 ವರ್ಷ ಪಾರ್ವತ ದೇವಿ ನಮ್ಮಪ್ಪನ ಹುಡುಕ್ಯಾಡ್ಕೊತ ತಿರುಗ್ಯಾಡ.
ಏನ್ ಮಾಡ್ಯಾಳು?
ನಮ್ಮಪ್ಪ ಅಲ್ಲೇ ಇರ್ತದ ಕರೆ ನಿಮ್ಮ ಅವನ ಕಣಿ ಕಾಣಿಲ್ಲ.
ಕಾಣ್ತಿರ್ಕಿಲ್ಲ. ಹಂಗೈತ್ ನಮ್ಮ ಅಪ್ಪನ ಬರ್ತಾ ನಡ್ ಚುಟ್ಗುಬ್ಬಿ.
ಹೌದಲ್ಲ? ನಿಮ್ಮ ಅವನ ಕಣ್ಣಿಗೆ ನಮ್ಮಪ್ಪ ಕಾಣಿಲ್ಲ.
ಹಾ. ಇಲ್ಲೇ ಮುದುಕೋತಾನ ಕರೆ ಇವನಿನ ಕಣ್ಣಿಗೆ ಕಾಣುದಿಲ್ಲ.
ಹೌದಲ್ಲ?
ಮಾಯ ಆಗ್ಬಿಡು ಒಮ್ಮೆ.
ಯಾಕ ಅವ್ರಿಗೆ ಮಾಯಾಗಂದಿ?
ಏ ಮಾಯ ಆಗೋದ ಅಲ್ಲಿ ಹೋಗೋದ, ಮತ್ತೆ ಇಲ್ಲಿ ಮಾಯ ಆಗ್ಯದ ಇಲ್ಲಿ ಬರ್ದ.
ಹೌದಲ್ಲ?
ಹಾ, ಆಟ ಆಡ್ಸಕ್ಕಿನ.
ಯಾಕಂದ್ರ ಅವಾಗ ಪಾರ್ವತ ದೇವಿ ಆಗಿರ್ತಕ್ಕಂಥಕ್ಕೆ ಒಂದು ದಿವಸ ಅಲ್ಲ, ಎರಡು ದಿವಸ ಅಲ್ಲ, 3000 ವರ್ಷದ ನಾ ತಪ್ಪ ಮಾಡ್ಲು.
ಹಾ. ಹೌದ್. ಹಾ.
ತಲೆ ತಳಗ ಮಾಡಿ ಕಾಲ ಮ್ಯಾಲಕ್ಕ ಮಾಡಿ ಗಜಮಣಿತ್ತು ತಪ್ಪ ಮಾಡ್ಲಕತ್ತ ಅಪ್ಪ ಬೇಕಂತ ಹೇಳಿ.
ಹೌದು, ತಳಗ್ ಚಂಡ ಮ್ಯಾಲ ಕಾಲ, ಇವನೇ ನನ್ನ ಗಂಡ ಆಗ್ಬೇಕಂತ ಹೇಳಿ ತಪಸ್ಸು ಮಾಡಿದ್ಯಾ?
ಅಂತದೇನು ಬೇಕಾಗಿತ್ತು?
ಯಾರು ಬೇಕಾಗಿರು?
ಯಾರು ಬೇಕಾಗಿರು?
ಇವನೇ ನನ್ನ ಮಾವ ಆಗಿ ಬರ್ಬೇಕಂತ ಹೇಳಿ ತಪಸ್ಸು ಮಾಡಿದಿ.
ಯಾರು ಬೇಕಾಗಿರು? ಯಾಕೆ ಬೇಕಾಗಿರು? ಯಾಕೆ ನಿನಗೆ ಅಟ್ಟ ಅಟ್ಟ ತಪ್ಪ ಮಾಡುವಂತ ಏನ ಕೊಳಮೆ ಬಿದ್ದಿತ್ತು?
ಅಂತ ಹಠ ಯಾಕೆ ತೊಟ್ಟಿ?
ಹೌದಲ್ಲ?
ಹಾ.
ತಲೆ ತಳಗ ಮಾಡಿ ಕಾಲ ಮ್ಯಾಲಕ್ಕ ಮಾಡಿ ನಿಂತಾಗ ಅವಾಗ ಪರಮಾತ್ಮ ಆಗಿರ್ತಕ್ಕಂಥವ ನೀ ಏನು ತಪ್ಪ ಮಾಡೋದನ್ನು ನೋಡಿ ಪರಮಾತ್ಮ ಆಗಿರ್ತಕ್ಕಂಥ ಪ್ರತ್ಯಕ್ಷ ಆಗಿ ಮುಂದೆ ನಿಂತಾನ.
ಹಾ. ಹೌದ್. ಹೌದ್.
ಹೌದಿಲ್ಲ?
ಹಾ.
ಅವಾಗ ಇವ ನನ್ನ ಗಂಡ ಅಂತ ಹೇಳಿ ಹೊಳ್ಳಿ ಮತ್ತ ಪರಮಾತ್ಮನ ಬೆನ್ನು ಹತ್ತಿ ಓಡಿ ಬಂದಕ್ಕೆ ನೀ ಅದಿ.
ಏನ್ ಮಾಡ್ಯಾಳು? ಹಾ, ರಾತ್ರ ರಾತ್ರಿ ಓಡಿ ಬಂದಕ್ಕಿ ನೀನ.
ಹೌದಲ್ಲ?
ಹಾ.
ಅದಕ್ಕ ಒಂದ್ ಮಾತು ಹೇಳ್ರವ್ರ, ಏ ತಾಯಿ ಋಣ ತೀರ್ಸಲಾಕ ಯಾರಿಗೂ ಆಗಿಲ್ಲ, ಯಾರಿಗೂ ಆಗೋದಿಲ್ಲ ಅಂತಕ್ಕಂಥ ಮಾತು ಹೇಳಿದ್ರು.
ಏನತ್ತ? ಹಾ. ಹೌ.
ನಿನಗೊಂದು ಮಾತು ಹೇಳ್ತಾನೆ ಕೇಳ್ತಮ್ಮ ನಿಮ್ಮ ಮಾಸ್ತರ.
ಏನತ್ತ?
ಯಾಕಪ್ಪ ಅಂತ ಕೇಳಿದ್ರ, ತಾಯಿ ಋಣ ತೀರ್ಸಲಾಕ ಯಾರಿಗೂ ಆಗಿಲ್ಲ ಅನ್ಬೇಡ.
ಹಾ. ಹಾ.
ತಾಯಿ ಇದ್ದಲ್ಲೇ ತಂದಿ ಅದಾನ, ತಾಯಿ ಇದ್ದಲ್ಲಿ ತಂದಿದಾನ.
ಹಾ. ಅದ ನಮ್ಮಪ್ಪ.
ತಾಯಿಗೆ ದೇವ್ರಂದಲ್ಲಿ ತಂದಿಗೆ ದೇವ್ರಂದಾರ.
ಹೌ.
ತಾಯಿ ಋಣ ತೀರ್ಸಲಾಕ ಆಗಿಲ್ಲ ಅಂದ್ರ ತಂದಿ ಋಣನು ತೀರ್ಸಕ್ ಆಗುದಿಲ್ಲ.
ಆಗುದಿಲ್ಲ.
ತಾಯಿ ಋಣ ತೀರ್ಸ್ಯಾರಂದ್ರ ತಂದಿ ಋಣನು ತೀರ್ಸದಂಗ.
ಕಟ್ಟಿ.
ಹೌದಲ್ಲ?
ಹಾ.
ನಿನಗ ಒಂದ್ ಏನಪ್ಪಾ ಅಂತ ಗರುಡ ಪುರಾಣದೊಳಗೆ ಬರ್ದಿರ್ತಕ್ಕಂಥ ಇತಿಹಾಸ ಹೇಳ್ತಾನೆ ಕೇಳ.
ಹೊಡಿಯಪ್ಪ.
ಏನಪ್ಪಾ ಅಂತ ಕೇಳಿದ್ರ, ಇವತ್ತಿನ ದಿವಸ 10 ಹೆಣ್ಣು ಹಡದ್ರು ಸಹಿತ ಸಂಗೊಳ್ಳಿ ರಾಯಣ್ಣಂತ ಒಂದೇ ಒಂದು ಮುತ್ತಿನಂತ ಗಂಡ ಬೇಕಂತ ಹೆಣ್ಣು ಮಕ್ಕಳು
ಏನ? ಹೌ. ಏನ್ ಮಾಡ್ತಾರು? ಹರಕೆ ಹೊರ್ತಾರ 12 ದೇವರಿಗೆ.
ದಾವಲ ಮಲಕ ಅಜ್ಜಾಗ ಹರಕಿ ಹೊತ್ತಾರ.
ಗುಡ್ಡದ ಮೇಲೆ ನನ್ನ ಅಪ್ಪಗ ಹರಕೆ ಹೊತ್ತಾರ.
ಹೌದಲ್ಲ?
ಹಾ.
ನನಗೊಂದು ಗಂಡಸ ಮಗನ ಕೊಡತ್ತ ಹೇಳಿ ನಿಮ್ಮ ಹೆಣ್ಮಕ್ಳು ಹರಕಿ ಹೊತ್ತಾರ.
ಹಾ. ಹರಕೆ ಹೊತ್ತಾರು, ತೆಂಗಿನಕಾಯಿ ಕಟ್ಟ್ಯಾರು, ಊದ್ಕಡ್ಡಿ ಹಚ್ಚಾರು, ಊದ್ ಬೆಳಗ್ಯಾರು, ಇಟ್ಟಾಳ ಇಟ್ಟಾಳ ಬತ್ತಿ ಇಟ್ಟಾಳ.
ಹೌದಿಲ್ಲ?
ಹಾ.
ಅದಕ್ಕ ಯಾಕಂತ ಕೇಳಿದ್ರ ಹರಕಿ ಹೊತ್ತು ಒಂದ ಗಂಡ ಮಗನ ಹಡಿತಾರ.
ಹೌದ್. ಇಲ್ಲೇ ಐತಿ ಬತ್ಯ. ಹಾ.
ಹೆಣ್ಣ ಹುಟ್ಟಿದರೆ ಗುಣ್ಣ ಹುಟ್ಟಿದಂಗಂದಾರು, ಗಂಡ ಹುಟ್ಟಿದರೆ ಗಂಗಾಳವನ್ನು ಬರ್ಸ್ಯಾರ.
ಹೌದು. ಕಟ್ಟ್ಯ.
ಹೆಣ್ಣ ಹುಟ್ಟಿದಾಗ ಹುಣ್ಣ ಹುಟ್ಟಿತಂದ್ರು, ಗಂಡ ಹುಟ್ಟಿದಾಗ ಗಂಗಾಳ ಬರ್ಸ್ಯಾರ.
ಹಾ. ಪೇಡೆ ಹಚ್ಚಾರು, ಓಣಿಗುಟ್ಟ ಪೇಡೆ ಹಚ್ಚಾರು, ಪಾರ್ಟಿ ಮಾಡ್ಯಾರ.
ಹೌದಲ್ಲ?
ಹಾ.
ತಾಯಿಗೆ ಬೇಕಾದಟ್ಟ ನೋವಾದ್ರೂ ಸಹಿತ ಹೆಣ್ಣು ಹುಟ್ಟೈತಂದ್ರ ಇನ್ನೂ ಅಟ್ಟು ನೋವಾಗೈತಿ, ಗಂಡ ಹುಟ್ಟೈತಂದ್ರ ಇದ್ದದ ನೋವೆಲ್ಲ ಮಾಯಾಗಿ ಹೋಗೈತಿ.
ಹೌದ್. ಹಾ. ಕಟ್ಟಿಯೋ ಜಾಡ್ಸ.
ಹೌದಲ್ಲ?
ಗಂಡಿನ ಎಟ್ ಪವರ್ ಐತಿ, ನಿನ್ನ ತೆಗೆಟ್ ಪವರ್ ಐತಿ ನನಗದಡಿ.
ಗಂಡಿನೊಳಗ ಅಂತ ತಾಕತ್ತೈತಿ, ಅಂತ ಪವರ್ ಐತಿ.
ಒಂದ ಗಂಡ ಹುಟ್ಟಿತ್ತಂದ್ರೆ ಎಟ್ಟು ಕುಲ್ ಕುಲ್ ನಗ್ತಾರ.
ಹೌದಲ್ಲ?
ಅದ ಒಂದ್ ಹೊಟ್ಲಿ ಒಂದ್ ಹೆಣ್ ಹುಟ್ಟಿತ ತಗೋಯಪ್ಪ, ಗಪ್ ಇರ್ತಾರ.
ಆ ಆ ಸುಮ್ಮರ್ತಾರ.
ಎರಡನೇದ್ ಹೆಣ್ಣ ಆತ ಮತ್ ಏನಾರ ದೇವ್ರು ಕೊಟ್ಟ ಅಂತಾರ. ಮೂರನೇ ಹೆಣ್ಣಾತು, ಅವು ನಾನು ಹಾಟ್ಯಾನ ದೇವ್ರು ಏನ್ ಮಾಡಿ ಇದು ಹೆಣ್ಣ ಆತ್ಲ, ನನ್ನ ಗಂಡಿನ ಹಾಕಕ್ ಹೋದ ಹಿಡಿತಾನ, ಹೆಂಗ ಹೋಗಲ್ಲ ಗಂಡನ ಮನೆಗೆ ಯವ್ವ.
ಹಿಂಗಂತಾರಂದೆ.
ಹಿಂಗ ಮಾಡ್ತಾಳ ಈಕಿ ಇಟ್ನ್ಯಾಳ ಪೋರಿ.
ಹೌದಿಲ್ಲ?
ಈಕಿದ ಹಂಗಾಗೈತ್ ನೋಡ ಮಾರಿ.
ಯಾಕೆ ಕೇಳಿಲಿ, ಯಾಕೆ ಒಬ್ಬ ಗಂಡ ಮಗ ಬೇಕು ಅಂದ್ರ ತಾಯಿ ತಂದೆ ತೀರಿಕೊಂಡಾಗ, ಹೌದಲ್ಲ?
ಹಾ. ಹಾ. ಬರಬರಿ ಐತ್ಲಪ್ಪ. ಹಾ.
ತಾಯಿ ತಂದೆ ತೀರಿಕೊಂಡಾಗ ಹೆಣ್ಣ ಮಕ್ಕಳಾಗಿರ್ತಕ್ಕಂಥವ್ರು ತಾಯಿ ತಂದೆ ಹೆಣದ ಮುಂದೆ ಕುಂತ ಹೆಣ ಶೃಂಗಾರ ಮಾಡ್ತಾರ.
ಹೌದು. ಮಾಡ್ಯಾರ್ಲಪ್ಪ.
ಹೆಂಗ್ ಮಾಡ್ತಾರು?
ಎತ್ತು ಹಾದೆ ನನ್ನ ಗುಡ್ಡ, ನಿನ್ನೆರ ಮೂರ್ ತಲಿ ಬಂಗಾರ ಕೊಡ್ತಾನ ನನ್ನ ಗುಡ್ಡ ಅನ್ನೋದ ಗುಡ್ಡ ಮುಂದ ಕೂತಿರ್ತೈತಿ, ಹಾಡಾಡ್ಕೊಂಡ್ ಅಳ್ತಿರ್ತಾಳ ತಮ್ಮವ್ವ. ಮೂಗ್ ಹಿಡಿದಿತ್ತು ದಡಲ್ಲ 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 ಗಾಡಿ ಹಸೋತೆ. ಈಕಿ ತಮ್ಮ ಬಂದ್ ಹಾಡ್ಕೊಂಡು ಅಳ್ತಿರ್ತಾಳ.
ಹೌದಲ್ಲ?
ಯಪ್ಪ ನನಗೆ ಕೊಡ್ತಾ ಇದೆ ಮೂರ್ ತಲಿ ಅನ್ನೋ ಗಂಟಾನ ಗುಳದಾಡಿ ಅನ್ನೋದೈತಿ, ದಡಲ್ಲ ಹಸೋತೆ. ಅದು ಗುಳದಾಡಿ ಗಜ್ಮಾ ಮುತ್ತೆ ಅಲ್ಲೇ ಲೇನು ಆಡಿ.
ಅದಕ್ಕ ಹಂಗನ್ಬೇಡ
ಹೌದು. ಏನೈತ್ರಿ?
ಹುಚ್ಚಿ.
ಇಲ್ಲಪ್ಪ, ನಾ ಹುಚ್ಚಲ್ಲಪ್ಪ, ನಾ ಕರಿ ಕರಿ ನಾ ಶಾಣೆ ಅದನ್ಯ, ನಿಮ್ಗೆ ಹಂಗ ಹುಚ್ಚ ಅನ್ಸತ್ತನ್ಯ, ನಾ ಇದಕ್ಕೆ ಅದನಿ ಕರೆ.
ಕೇಳಿಲಿ, ಯಾಕಂದ್ರ ಇಲ್ಲಿ ಕೇಳಿಲಿ,
ಹಾ. ಎಲ್ಲೈತಿ ಮೆಮ್ರಿ ಹೇಳಪ್ಪ. ಹಾ, ವಾಸಿನ ಪಡೋರ್ ನಿರ್ಮ ಇವ್ರವ್ವ ಮಾಡ್ಯಾರ ಕರ್ಮ, ನಾ ಹುಚ್ಚಲ್ಲ ಯಪ್ಪ. ಹೊಡಿ.
ಕೇಳಿಲಿ, ಯಾಕಂತ ಕೇಳಿದ್ರ ಕೇಳು, ತಾಯಿ ತಂದೆ ತೀರಿಕೊಂಡಾಗ ಹೆಣ್ಣು ಮಕ್ಕಳಾಗಿರ್ತಕ್ಕಂಥವ್ರಿಗೆ ಹೆಣ ಶೃಂಗಾರ ಮಾಡ್ತಾರ.
ಹಾ, ಹಚ್ಚಿ ತೊಳೆದ್ ಬಿಡು, ಒಟ್ಟ ಹಸನಾಗಲಿ ಅವ್ರದ. ಹಾ. ಹಾ. ಮಾಡ್ಬೇಕಲ್ಲ.
ಹೌದಲ್ಲ?
ಹಾ.
ಆದ್ರ ಗಂಡ ಮಗ ಆಗಿರ್ತಕ್ಕಂಥವ ತಾಯಿ ತಂದೆಗೆ ಹೆಗಲ ಕೊಡ್ತಾನ, ತಾಯಿ ತಂದೆಗೆ ಪಿಂಡ ಪ್ರದಾನ ಮಾಡ್ತಾನ.
ಏನ್ ಮಾಡ್ತಾನು? ಹೌದು.
ಗರುಡ ಪುರಾಣದಾಗ ಏನ್ ಬರ್ದಿಟ್ಟಾರ ಹೇಳ್ತಾನ ತಿಳ್ಕೊ.
ಹಾ.
ಯಾವಾಗ ಗಂಡ ಮಗ ಆಗಿರ್ತಕ್ಕಂಥ ತಾಯಿ ತಂದೆಗೆ ಹೆಗಲ ಕೊಟ್ಟ, ಯಾವಾಗ ತಾಯಿ ತಂದೆಗೆ ಗಂಡ ಮಗ ಆಗಿರ್ತಕ್ಕಂಥ ಪಿಂಡ ಪ್ರದಾನ ಮಾಡ್ತಾನ ನೋಡು, ಅವಾಗನೇ ತಾಯಿ ತಂದೆ ಋಣ ಮಗ ತೀರ್ಸಾನಂತ ಬರ್ದಿಟ್ಟಾರ.
ಹೌದ್. ಹಾ. ಸತ್ತಾಗ ಹೆಣ ಒಟ್ಟ ಯಾರ್ ತಲೆ ಹಿಡ್ಯಾವ? ಗಂಡ ಮಗ ಹಿಡ್ಯಾವ. ಓದ್ ಕಸಿಂದ ಅಲ್ಲಿ ಕಿಚ್ಚ ಕೊಡವ ಗಂಡ ಮಗ. ಇವ್ರು ಎಲ್ಲಿ ಇರ್ತಾರೋ? ಬಾಗಿಲ ಮುಂದೆ ಇರ್ತಾರ.
ಇಲ್ಲೇ ಇರೋದು ಇವ್ರ.
ಹಾ.
ಹೌದಲ್ಲ?
ಹಾಡ್ಯಾರ ಒಂದ್ ಅಳುದು ಅಟ್ಟ ಇರುತ್ತ, ಎದೆ ಬಡ್ಕೋದು ಅಟ್ಟ ಗೊತ್ತ.
ಯಾವಾಗ ಮಗ ಹೋಗಿ ಪಿಂಡ ಪ್ರದಾನ ಮಾಡ್ತಾನ ನೋಡು, ಅವಾಗ ತಾಯಿ ತಂದೆ ಋಣ ತೀರೈತಿ ಅಂತ ಬರೆದಿಟ್ಟಾರ.
ಹಾ. ಹೌದು.
ಇಷ್ಟೇ ಅಲ್ಲ, ತಾಯಿ ತೀರಿಕೊಂಡರೆ ಕಿರಿ ಮಗ ಆಗಿರ್ತಕ್ಕಂಥ ತಲೆಯನ್ನ ತಲೆಯಾಗಿನ ಕೂದಲ ತಕ್ಕೊಂಡು ತಾಯಿ ಋಣ ತೀರ್ಸನತ್ತ.
ಮತ್ತೇನಪ್ಪ? ಹಾ. ತೀರ್ಸ್ಯಾನ.
ತಂದೆ ತೀರಿಕೊಂಡಾಗ ಹಿರಿ ಮಗ ಆಗಿರ್ತಕ್ಕಂಥ ತಲೆಯಾಗಿನ ಕೂದಲ ತಕ್ಕೊಂಡು ತಂದೆ ಋಣ ತೀರ್ಸನತ್ತ.
ನೋಡ್ಯಪ್ಪ ಇಲ್ಲ, ತಂದೆ ಸತ್ರ
ಹಿರಿ ಮಗ
ತಾಯಿ ಸತ್ರ ಕಿರಿ ಮಗ ತಲೆ ಬಳಸ್ಕೊಂಡಾರು, ಋಣ ತೀರ್ಸ್ಯಾರ.
ಏನ್ ಮಾಡ್ಕೋತಾರು? ಹಾ.
ಮತ್ ಇವ್ರ ಅವು ಸತ್ರ ಇವ್ರ ಯಾರು ತಲೆ ಬಳಸ್ಕೊತಾರು? ಇವ್ರ ತಲ್ಯಾಗ ಇಟ್ಟ ಇರ್ದ ತುರುಬ.
ಅವ್ರಿಗೂ ಅದನ್ನೇ ಮಾಡ್ಕೊಂಡಿ.
ಹೊಳ್ಳಿ ನಿಮ್ ಕೂದ್ಲರ ಬರ್ತಾವ, ಇವ್ರ ಕೂದ್ಲು ಬರ್ತಾವು.
ಹಾ.
ಲೊಟ್ರ ಹಚ್ಕೊಂಡ್ ಹೋಗೋದಾಕತಿ ಇವ್ರ.
ಹೌದಿಲ್ಲ?
ಹಾ.
ಅದಕ್ಕ ಯಾಕಂತ ಕೇಳಿದ್ರ ತಾಯಿ ಋಣ ತೀರ್ಸಕ್ ಆಗಿಲ್ಲ ಅನ್ಬೇಡ. ನಿನಗ ಬೇಕಂದ್ರ ಕೊಡಾಕ ನಾ ಲೇಕು ರೆಡಿ ಐತಿ.
ಟರ್ನ ಲೊಟ್ರ ಹಚ್ಚಕಿಗೆ.
ಹೌದಲ್ಲ?
ಹಾ.
ಮಗಳಿಂದ ಮಾತ್ರ ತಾಯಿ ತಂದೆ ಋಣ ತೀರಿಲ್ಲ, ಮಗನಿಂದ ಮಾತ್ರ ತಾಯಿ ತಂದೆ ಋಣ ತೀರೈತಿ.
ಹೌದು.
ಹೌದಲ್ಲ?
ಹಾ.
ನೀವು ಯಾವ ಹೆಣ್ಮಕ್ಳಿಂದ ತಾಯಿ ಋಣ ತೀರಿಲ್ಲ ಅಂತ ಹೇಳಿ ತಾಯಿ ಋಣ ತೀರಿಸಿರಪ್ಪ ಅಂತಂದ್ರ ಯಾವ ಹೆಣ್ಮಕ್ಳು ತೀರಿಸ್ಯಾರ, ಹೆಂಗ ತೀರಿಸ್ಯಾರ ಮುಂದಿನ ಪಳಕ್ ಹೇಳ.
ಹಾ. ಹೇಳ.
ಅದ್ರಾಗೇನ್ ಅಭ್ಯಂತರ ಇಲ್ಲ.
ಬಿಡೇನೇ ಇಲ್ಲ.
ಹೌದಲ್ಲ?
ಹಾ.
ಅದಕ್ಕೆ ಇರ್ಲಿ ಪ್ರಸವನ. ಯಾಕಪ್ಪ ಅಂತ ಕೇಳಿದ್ರ ಇವತ್ತಿನ ದಿವಸ ರಾಯಬಾಗದ ಗುಡ್ಡದ ಮೇಲೆ ಇರ್ತಕ್ಕಂತ ಧಾವಲ ಮಲ್ಲಿಕಾರ್ಜುನ ಜಾತ್ರೆಯನ್ನ ನೇಮಿಸ್ಯಾರ.
ಬಾಯಪ್ಪ ತಗೊಂಡ. ಹಾ. ಹೌದು.
ಹೌದಲ್ಲ?
ಹಾ.
ಯಾಕಂತ ಕೇಳಿದ್ರ ಈ ರಾಯಬಾಗ ಆ ಗುಡ್ಡದ ಮೇಲೆ ಇರ್ತಕ್ಕಂತ ಧಾವಲ ಮಲ್ಲಿಕಾರ್ಜುನ ಪವಾಡ ಹೆಂಗೈತಪ್ಪ ಅಂತ ಕೇಳಿದ್ರ,
ಹೌದ್. ಹೆಂಗಪ್ಪ? ಹೊಡಿಯೋ.
ಉತ್ತರ ಭಾರತದಿಂದ ಧಾವಲ ಮಲ್ಲಿಕಜ್ಜ ಸಂಚಾರ ಮಾಡ್ಕೋತ ಕುದುರೆ ಮೇಲೆ ಕುಂತ ಎಲ್ಲಿ ಬಂದಪ್ಪ ಅಂತ ಕೇಳಿದ್ರ, ಮೊದಲ ಗದಗ ಜಿಲ್ಲಾ, ಇಲ್ಲಿ ಎಲ್ಲಿ ರಾಯಬಾಗದ ರಾಯಬಾಗದ ಏನಪ್ಪಾ ಅಂತ ಕೇಳಿದ್ರ ಗುಡ್ಡದ ಮೇಲೆ ಬಂದ.
ಹೌದ್. ಹೌದು. ಹಾ. ಹಾ. ಹೌದು.
40 ದಿನಗಳ ಕಾಲ ತಪವನ್ನ ಮಾಡಿದ.
ಮಾಡಿದ.
ಆ ತಪ ಮಾಡಿದ ಏನಪ್ಪಾ ಅಂತ ಕೇಳಿದ ಧಾವಲ ಮಲ್ಲಿಕಜ್ಜ ಬೇಡದವರಿಗೆ ಬೇಕಾದವನ್ನ ಕೊಟ್ಟ.
ಕೊಟ್ಟಾನೆಪ್ಪ.
ಹೌದಲ್ಲ?
ಹಾ.
ಬೇಡದವರಿಗೆ ಬೇಕಾದವನ್ನ ಏನಪ್ಪಾ ಅಂತ ಕೇಳಿದ ಧಾವಲ ಮಲ್ಲಿಕಜ್ಜ ಕೊಟ್ಟ.
ಹೌದ್.
ಯಾವ ಜಾತಿ ಭೇದ ಪಂಥ ಅನ್ಲಿಲ್ಲ.
ಹಾ.
ಮುಸ್ಲಿಮ ಜನಾಂಗದವರಿಗೆ ಎಲ್ಲರಿಗೂ ಏನಪ್ಪಾ ಅಂತ ಕೇಳಿದ ತಿಳುವಳಿಕೆ ಹೇಳಿಕೊಟ್ಟ.
ಹೌದು.
ಎಲ್ಲಾ ಹಿಂದೂಗಳಿಗೆ ಏನಪ್ಪಾ ಅಂತ ಕೇಳಿದ್ರ ಸಂತಾನ ಇಲ್ಲ ಅಂದ್ರ ಸಂತಾನ ಕೊಟ್ಟ.
ಹಾ.
ಸೌಭಾಗ್ಯ ಇಲ್ಲ ಅಂದ್ರ ಸೌಭಾಗ್ಯ ಕೊಟ್ಟ.
ಹೌದ್.
ಇಂಥದೇ ರೋಗ ರುಜಿನ ಐತಿ ಅಂತ ಹೇಳಿ ಈ ಧಾವಲ ಮಲ್ಲಿಕಾರ್ಜುನ ರಾಯಬಾಗದ ಗುಡ್ಡದ ಮೇಲೆ ಬಂದ ಹೇಳ್ಕೊಂಡ್ರ ಅವರ ರೋಗ ರುಜಿನಗಳನ್ನ ಏನಪ್ಪಾ ಅಂತ ಕೇಳಿದ್ರ ಬಯಲು ಮಾಡಿಬಿಟ್ಟ.
ಹಾ. ಹಾ. ಮಾಡ್ಯಾನೆಪ್ಪ ನನ್ನಪ್ಪ. ಈಗ ಸದ್ದ ಏನಾರು ಒಂದ್ ಹಂತದ ತಕರಾರು ಬರ್ತೈತಿ ಅಂದ್ರ ಅವ್ರು ತಿಳಿಸ್ತಾನವ.
ಹೌದಲ್ಲ?
ಹಾ.
ಯಾಕಂತ ಕೇಳಿದ್ರ ಧಾವಲ ಮಲ್ಲಿಕಾರ್ಜುನಗ 11 ಏನಪ್ಪಾ ಅಂತ ಕೇಳಿದ್ರ ಏನದಾವು?
ಹೌದ್. ಟೊಣ್ಣಿದಾವು.
ಡೊಣ್ಣಿಗಳದಾವ.
ಹಾ.
ಆ ಏನಪ್ಪಾ ಅಂತ ಕೇಳಿದ್ರ ಅವನ ತಗೊಂಡು ಯಾರು ಹೋಗಂಗಿಲ್ಲ.
ಹೌದ್. ತಾನ ಹೊಕ್ಕವ.
ಎಲ್ಲಾದ್ರೂ ಏನಾದ್ರೂ ಒಂದು ಧೋಕಾ ಆಗೋದಿತ್ತು ಅಂತ ಅಂದ್ರ
ಈ ಸುತ್ತ ಒಟ್ಟ ಅವ್ರ ಮನಿ ಸುತ್ತ ಏನಾರ ಆಗೋದಿತ್ತಂದ್ರ ತಾನಾಗಿ ಹೊಕ್ಕೈತಿ ಅವ್ರ ಮನಿಗೆ.
ತಾನಾಗೆ ಹೋಗಿ ಅವ್ರ ಹೊಲದಾಗಿ ಬೀಳ್ಲಿ, ಬೇಕಾದ್ರೆ ಎಲ್ಲೇ ಬೀಳ್ಲಿ ಬೀಳ್ತದ.
ಹಾ. ಹೌದ್.
ಆ ಬಿದ್ದಾಗ ಏನಪ್ಪಾ ಅಂತ ಕೇಳಿದ್ರ ಆ ಭಕ್ತಾದಿಗಳು ತಗೊಂಡು ಹೋಗಿ ಅದನ್ನ ನೋಡ್ರಪ್ಪ ಅಂತಂದ್ರ ಇಂತಾದ ಏನಪ್ಪಾ ಅಂತ ನಮಗ ಧೋಕಾ ಆಕೈತಿ ಮುನ್ನೋದ ಮುಂದ ತಿಳಿಸುವಂತವ ಯಾರಪ್ಪ ಅಂತ ಕೇಳಿದ್ರ ನಮ್ಮ ರಾಯಬಾಗ ಗುಡ್ಡದ ಮ್ಯಾಲ ಇರ್ತಕ್ಕಂಥ ಧಾವಲ ಮಲ್ಲಿಕಜ್ಜ.
ಹಾ. ಹೌದ್. ಹೌದು ನನ್ ಹುಲಿಯ.
ಹೌದಲ್ಲ?
ಹಾ.
ಎಂತಾದ ತಿಳಿಸಿ ಏನ್ ಮಾಡ್ತಾರಪ್ಪ ಅಂತಂದ್ರ ಭಕ್ತಾದಿಗಳಾಗಿರ್ತಕ್ಕಂಥವ್ರು ಬಂದು ಅದನ್ನ ಹೊಸ ಒಂದು ಏನು ತಗೋತಾರು?
ಹೌದ್. ಹಾ. ಏನ್ ತೊಂದರಪ್ಪ? ಮತ್ತೊಂದು ಹೊಸ ತೋತ ಟೊಣ್ಣಿ.
ತೊಣ್ಣಿ ತಗೊಂಡು ಬಂದು ಎಲ್ಲಾ ಏನಪ್ಪಾ ಅಂತ ಕೇಳಿದ ದೇವರಿಗೆ ಏನು ಮಾಡ್ಬೇಕು ಅದನ್ನೆಲ್ಲಾ ಮಾಡಿ
ಹೌ. ಮತ್ತ ಗದ್ದಿಗೆ ಏರ್ಸಾರ.
ಗದ್ದಿಗೆಯನ್ನ ಏರಿಸ್ತಾರ.
ಹೌದ್.
ಬೇಕಾದಂತ ಈ ಊರೊಳಗೆ ಏನಾದ್ರೂ ಆ ದನ ಕರಗಳಿಗೆ ರೋಗ ರುಜಿನಿ ಬಂದಪ್ಪ ಅಂತಂದ್ರ ಅಂತ ರೋಗ ರುಜಿನಗಳನ್ನ ಸಹಿತ ಎಲ್ಲಾ ಏನಪ್ಪಾ ಅಂತ ರೋಗ ರುಜಿನಗಳ ಬರಬಾರ್ದಂಗ ಕಾಪಾಡುವಂತವ್ ಯಾರಪ್ಪ ಅಂತ ಕೇಳಿದ್ರ ರಾಯಬಾಗ ಗುಡ್ಡದ ಮ್ಯಾಲ ಇರ್ತಕ್ಕಂಥ ನಮ್ಮ ಧಾವಲ ಮಲ್ಲಿಕಜ್ಜ.
ಹಾ ಹಾ. ಹೌ. ಹೌ. ಹೌದ್ ಹೌದು.
ಹೌದಲ್ಲ?
ಹಾ.
ಬೇಡದವರಿಗೆ ಬೇಕಾದವನ್ನ ಕೊಡುವಂತ ಧಾವಲ ಮಲ್ಲಿಕಜ್ಜನ ಜಾತ್ರೆ ಮಾಡಿ ಒಂದ್ ಬಳಕ ಯಾಕಂತ ಕೇಳಿದ್ರ ಅವನ ಅನ್ನ ಊಟ ಮಾಡಿ ಒಂದ್ ಬಳಕ ಅವಂದು ಜರ ಹೊಗಳಬೇಕಾಗ್ತದ.
ಹಾ. ಹೌ. ಹೊಗಳ್ಬೇಕಲ್ಲಪ್ಪ.
ಈ ಧಾವಲ ಮಲ್ಲಿಕಜ್ಜನ ನಮ್ಮ 18 ಪುರಾಣದೊಳಗೆ ಬರುದಿಲ್ಲ.
ಹಾ.
ಆದ್ರೂ ನಾವಿಲ್ಲಿ ನೋಡ್ಕೊಂಡ್ರೆ ಯಾಕಾಗವತ್ತು, ಯಾರಿಂದಲೇ ತಿಳ್ಕೊಂಡ್ರೆ ಯಾಕಾಗವತ್ತು, ಸ್ವಲ್ಪರೇ ನಾವು ಇವನ ಬಗ್ಗೆ ಹೊಗಳಿದಪ್ಪ ಅಂತಂದ್ರ ನಾವು ಇಲ್ಲಿ ಬಂದು ಹಾಡ್ಕಿ ಮಾಡಿದ್ದು ಸ್ವಾರ್ಥಕ ಆಗ್ತೈತಿ.
ಹಾ. ಹೌ. ಹಾ. ಹೌದು.
ಹೌದಲ್ಲ?
ಹಾ.
ಅವ್ರಿಗೆ ಹಾಡನ ಹಾಡ್ರ ಅಗಳೇ ಒಂದು ಹಾಡ.
ಏನ್ ಹಾಡ್ಲು?
ಮೇನಾ ಮುಚ್ಚಿಟ್ರು.
ಹಾ ಯಪ್ಪ, ಆಕಿ ನೋಡ್ರಿ ಒಂದ್ ಆಟಿ ನೆನಪಾಕೈತಿ ನನಗ.
ನಿನಗೂ ಚಾಲೋ ಆತ್.
ಹಾ, ಹಿಡ್ಕೊ ಇಲ್ಲಿ ಹೇಳ್ತನ.
ಹೇಳಪ್ಪ.
ಅಂದ್ರ ಈ ಗುಡಿ ಮೇಲೆ ಹಾಡ್ನು ಅಂದ.
ಹಾಡ್ಲ.
ನೆಟ್ಟನ ಮೂಗಿಗೆ ಒಪ್ಪ್ಯದ ಗೆಳತಿ ಮುತ್ತಿನ ಮುಗ ಮಟ್ಟ,
ನತ್ತ
ಮಟ್ಟನ ಮೂಗಿಗೆ ಒಪ್ಪ್ಯದ ಗೆಳತಿ ಮುತ್ತಿನ ಮುಗ ಮಟ್ಟ, ಎಡಿಯ ಮಾಡ್ಕೊಂಡ ಗುಡಿಗೆ ಬಾರ ಹಾಕುನ ಗುಡಿ ಸೋ,
ಹಾಕೋನು ಸುತ್ತ
ಎಡಿಯ ಮಾಡ್ಕೊಂಡ ಬಾರ ಹಾಕುನ ಗುಡಿ ಸುತ್ತ.
ಮಾಡಿಕೊಂಡ ಗುಡಿಗೆ ಬಾರ ಹಾಕೋನು ಸುತ್ತ.
ಹೆಂಗ ನೋಡ, ಈ ಗುಡಿ ಸುತ್ತ ಹಾಕಿನಿ
ಬೇಡದೆಲ್ಲ ಕೊಡ್ತಾನಂದಿ ಧವಲ ಮಲ್ಲಿಕಜ್ಜ.
3 ತಿಂಗಳದ ಹೊಟ್ಟಿಲ್ಲ ಅಕ್ಕಿ. ಹಾ ನೋಡಿ ಬಡ್ಡೆ ಟ್ಯಾನ ಅಣಿಸಿರ್ತಿ ಗಂಡ ಮಗನ ಹಿಡಿತಿ ನೋಡ.
ಹೌದಿಲ್ಲ? ಅದಕ್ಕ ಯಾಕದ ಕೇಳಿದ್ರ ಬೇಡದವರಿಗೆ ಬೇಕಾದವನ ಕೊಡುವಂತ ಧಾವಲ ಮಲ್ಲಿಕಜ್ಜ ಅದಾನ.
ಹಾ. ಓ ನನ್ನ ಅಪ್ಪದನ್ ಹೆತ್ತವ್ ನನ್ನ ಅಪ್ಪ ಗುಡ್ಡದ ಒಡೆಯ.
ಹೌದಲ್ಲ? ಹೋಗಿ ಬರೀ ಗುಡ್ಡ ಹತ್ತಿ ಶರಣ ಮಾಡಿ ಅಟ್ಟೆ ಬಾಣಿ.
ಇಡೀ ಎತ್ತ ಎಟ್ಟು ಲೈಟ್ ಕಾಣ್ತಾವ್ ಇಟ್ಟೆಲ್ಲ ಕವಲ ಮಾಡುವ ನನ್ನ ಅಪ್ಪ ಒಬ್ಬ.
ಹಂಗಲ್ಲ, ಹಾಡವ್ರು ನೋಡಿ ಹೊಟ್ಟೆ ಕಿಚ್ಚ ಪಡಬೇಡ ತಮ್ಮ ಮಾಸ್ತರ.
ಹಾ ಹೌದು.
ಅವನ ಮಾತಂದ್ರ ಅವ್ರು ಏ ಹಗಲ್ ರಾತ್ರಿ ಹಾಡಿ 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 ಅದ್ರದ್ದೆಲ್ಲ ಹೋಗೈತೆ ಅವ್ರು.
ಏನತ್ತ?
ಹೋಗವ್ರಲ್ಲ ನಾವ.
ಹಾ
ನಿನಗ ಸೆರೆ ಕುಡಿದ್ರ ನಿಶೆ ಆಗ್ತಿರ್ಬೇಕು, ನೀನ್ ನೋಡ್ರ ನಂಗೆ ನಿಶೆ ಆಕೈತಿ ಮತ್ತ.
ಆ ನಿಶೆ ಮೇಲೆ ಆಕಿ ಹೇಳ್ತ ನೋಡ, ಆಕಿ ಕೆಟ್ಟ ಕುಡ್ದು ಹಾಡ್ತಾಳ.
ಆ ಆ
ಬಾರಕ್ಕ ಗೆಳತಿ ಅದೆಲ್ಲ ಬೆಟ್ಟಿ ನಿನ್ನ ಗೆಳತಿ ಕೈಯಾಗ
ಬೆಟ್ಟಿ ಕೈಯಾಗ ಕೊಟ್ಟೆಲ್ಲ ಚೀಟಿ
ಏ ಫೋನ ಫೋನ ಹಚ್ಚಿದರ ಸೂಚಪ ನಿನ್ನ ಯಾಗ ಕೊಟ್ನೆಲ್ಲ ಚೀಟಿ.
ಹತ್ ಸೋಚಾಪ ಇಟ್ಟಿ ಚಿಂತ್ಯಾಗ ಫೋನ ಹಚ್ಚಿದರ ಸೋಚಾಪ ಇಟ್ಟಿ
ಫೋನ ಹಚ್ಚಿದರ ಸೂಚಪ ನಿನ್ನ ಕೈಯಾಗ ಕೊಟ್ನೆಲ್ಲ ಚೀಟಿ.
ಕೊಡದ್ನಲ್ಲ ನೈಟಿ.
ಯಾಕೆ ನಿನಗೂ ನೆನಪು ಬರಕೈತಿ?
ಇರ್ಲಪ್ಪ. ಹಾ, ಇವ ಹೆಂಗತ್ತ ನೋಡಲ್ಲಿ.
ಹೌದಲ್ಲ?
ಹಾ.
ಅದಕ್ಕ ಇರ್ಲಿ ಪರಶುವಣ್ಣ.
ಇರ್ಲಪ್ಪ.
ಅದಕ್ಕಾಗಿ ಯಾಕದ ಕೇಳಿದ್ರ ಹುಡುಗಿ ದಾಟಿಗಳನ್ನ ಬಹಳ ಚಂದ ಹಾಡ್ಕೋತ ಹೊಂಟಾರ.
ಹೌದ್.
ಆಗಲೇ ಯಾಕದ ಕೇಳಿದ್ರ ಕೆಲವೊಂದು ಹಿಂದಿ ದಾಟಿ ಹಾಡ್ರು, ಕೆಲವೊಂದು ಕನ್ನಡ ದಾಟಿಗಳನ್ನ ಹಾಡಿದ್ರು.
ಏನಪ್ಪ? ಹೌದ್. ಹಾ.
ಏನ ಹಾಡವರಕ ಹಾಡವರಕರಿ.
ಇರ್ಲಿ.
ಹೌದಲ್ಲ?
ಹಾ.
ಯಾಕದ ಕೇಳಿದ್ರ ನಾ ಮಾಡೋ ಕೆಲಸ ನಿನಗ ಬರುದಿಲ್ಲ, ನೀ ಮಾಡೋ ಕೆಲಸ ನನಗ ಬರುದಿಲ್ಲ.
ಬರುದಿಲ್ಲ.
ಧಾವಲ ಮಲಿಕಜ್ಜ ನನಗೆ ಎಂತ ವಿದ್ಯೆ ಕೊಟ್ಟನ ಅದನ್ನೇ ನಾ ಹೇಳ್ಬೇಕಾಗ್ತದ.
ಹಾ.
ನೀ ಏನ ಇವತ್ತು ಹೊಡ್ಕೊಂಡಿ ಧಾವಲ ಮಲಿಕಜ್ಜ ನಿನಗೇನು ವಿದ್ಯೆ ಕೊಟ್ಟನೋ ಅದನ್ನ ಅಟ್ಟೆ ನೀ ಹೇಳ್ಬೇಕಾಗ್ತದ.
ಹೌದ್. ಹೌದ್.
ನಿನಗೊಂದು ಮಾತಂದ್ರ ಅವ್ರು ಅನಬ್ಯಾಡತ್ತ ಹೇಳುವಿಗೇನಿ ಮತ್ತತ್ತಾರ.
ಏನಂತ? ಹಾ. ಇರ್ಲಲ್ಲ, ಅನ್ವಾರು ದೊಡ್ಡವ್ರಳಪ್ಪ.
ಹೌದಲ್ಲ?
ಹಾ.
ಅಂದವ್ರೇ ದೊಡ್ಡವ್ರಂದಿ.
ಅವನ್ನಾರು ದೊಡ್ಡವ್ರ.
ನಿನ್ನಂತ ದೊಡ್ಡವ್ರು ಯಾರು ಇಲ್ಲ ಮತ್ತ.
ಎಲ್ಲಿ ಇಲ್ಲ, ನಾನು ಎಲ್ಲಿ ಬಡ್ದು ಹೋಗಿತ್ತಾರೋ ಏನ್ ಮಾಡ್ತಾರೋ ಎಲ್ಲೂ ಗೊತ್ತಿಲ್ಲ. ಮತ್ತ ಬಂಡ್ರದಾಗ ಬೆಳೆದತ್ನ.
ಹಾ.
ಅವ್ರು ನೋಡಿಯಪ್ಪ ಹೆಂಗೈತಿ ಗೊತ್ತೇನಿದ?
ಹಾ.
ಅವ್ರು ಹೊಯ್ಕೋತ ಹೋಗೋದ, ನಾ ಬೆಳ್ಕೋತ ಹೋಗೋದ, ಹೆಂಗಾಗೈತಿ ನನ್ನ ಜನ್ಮ.
ಹಿಂಗೈತಿ.
ಹಾ.
ಯಾಕಂದ್ರ ಗುರುವಿನ ಮ್ಯಾಲ ಭಕ್ತಿ ಇಟ್ಟು ಭಂಡಾರ ನಂಬಿದವರ ಬಹಳ ಎಲ್ಲಾ ಬಂಗಾರ ಆಗೈತಿ.
ಹೆಂಗ? ಹೌ. ಹಾ.
ಹೌದಲ್ಲ?
ನೀನ ಬಂದಿಲ್ಲ ಪೊಲಿಟಿಷಿಯನ್ ಹಾರಿಗಿರಿಗೆ.
ಹೌದಲ್ಲ?
ನನ್ನ ಜನ್ಮ ಹೆಂಗಾಗಿತ್ತ?
ಭಂಡಾರ ನಂಬಿದವರ ಬಹಳ ಎಲ್ಲಾ ಬಂಗಾರ ಆಗೈತಿ.
ಹಾ.
ಹೌದಲ್ಲ?
ಹೌದ್.
ನೀನು ಭಂಡಾರದಾಗ ದುಡ್ದಿ ಅಂತ ಹೇಳಿ ಭಗವಂತ ನಿನಗೆ ಬೇಕಾದ ಕೊಟ್ಟಾನ.
ಮತ್ ಉಳಿಸ್ಯಾನು, ಮತ್ ಹಾಡಿಗೆ ಹೆಚ್ಚಾನ.
ಹೌದಲ್ಲ?
ಹಾ.
ಅವ್ರು ಹೇಳ್ರ ಆಗಲೇ ಪಾಳೆವ.
ಏನತ್ತ?
ಏ ಹುಡುಗ ಸುಲ್ತಾನ್ಪುರ್ ಪಂಚಾಯತಿ ಮೆಂಬರ್ ಅಲ್ಲ, ಈ ಹುಡುಗ ಚೇರ್ಮನ್ ಅದಾನ ಅಂತ ಹೇಳ್ರ ಅವ್ರು.
ಹಾ. ಹೌದ್.
ಭಗವಂತನ ಮೇಲೆ ಬಂಗಾರ ಭಂಡಾರ ನಂಬಿ ಆಟ ನಡ್ದಂತ ತಿಳ್ಕೊಂಡು ನನಗ ಊರಾಗ ಅಟ್ಟ ಕಿಮ್ಮತ್ತೈತಿ, ಹೋದಲ್ಲಿ ನಮ್ಮ ರಾಯಬಾಗ್ ತಾಲೂಕಿನಾಗ ಅಟ್ಟ ಬೆಲೆ ಐತಿ ನನಗ.
ನಿನಗೇನ್ ಬೇಕಾದ್ ಕೊಟ್ಟಾನ. ಹೌದು ನನ್ನ ಹುಡಿಯ.
ಹೌದಲ್ಲ? ನಿನ್ನಂಗೆಲ್ಲ ಹೊಚ್ಚಕಿಟ್ಟು ಮಾಡವ್ರಲ್ಲ ನಾವ.
ಹಂಗ ಕೊಟ್ಟ ನನ್ನ ಅಪ್ಪ.
ನಿನ್ನಂಗ ಹೊಚ್ಚಕಿಟ್ಟು ಮಾಡ್ಕೊತ ಹೋಗವ್ರಲ್ಲ.
ಹೌದ್.
ಯಾಕದಕ್ಕೆದ ಸಾಕ್ ಸಾಕ್ ಅನ್ನುವಟ್ಟು ಭಂಡಾರ ನನಗದಾವ.
ಹೌದ್.
ನೀ ಬರೀ ಎಲ್ಲಾರ ಒಮ್ಮೆ ಹಾಡಿ, ಅಮಾಸಿಗೆ ತಿಂಗಳಿಗೆ ಒಮ್ಮೆ ಹಾಡಿ ಎಟ್ಟ ಎಟ್ಟ ಜಿಗದಾಡಿ ನೀ.
ಹಾ. ಹಿಂಗಾರ ಮತ್ತ ಅಮಾಸಿಗೊಮ್ಮೆ ಹುಣಿಗೊಮ್ಮೆ.
ಇಟ್ಟ ಹಾಡುದ್ ನೀ.
ಹುಣಿಗ್ ಬಂದಕ್ಕೆ ಬರಾಕ ಬರ್ತಾಳು, ಅಮಾಸಿಗೆ ಬಂದಕ್ಕೆ ತೀರಾಕ ಬರ್ತಾಳು.
ಇಟ್ಟ ಹಾಡುದ್ ನೀ.
ಹಾ.
ಇದನ್ನ ಬಿಟ್ರೆ ನಿನಗ ನಿಗುವಂತ ಮಾತು ಅಲ್ಲ.
ಮುಗ್ದೈತಿಗೆ ಸಂತೆ.
ಸಂತೆ ಮುಗ್ದೈತಿ ನಿಂದ.
ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗದ್ ಹೋತ. ಇನ್ನು ಮುಗ್ದೈತಿ ಅಪ್ಪ.
ಅವ್ರ ಅತ್ತಾರಂದಿ ಹಂಗ.
ಹಾ.
ಅವ್ರ ಅನ್ಬೇಕಂಗ.
ಹಿಂಗಾಗೈತೆ.
ಹೌದಲ್ಲ?
ಹಾ, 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 ಹಾ.
ಅದಕ್ಕೆ ಇರ್ಲಿ ಪರಶುವಣ್ಣ.
ಹಾ.
ಅದಕ್ಕೆ ಬಾಳ ಹಾಡಿ ಬಾಳ ಮಾತಾಡ್ತೇವಿ, ಕೊಚ್ಚುವಂತ ಅವಶ್ಯಕತೆ ಇಲ್ಲ.
ಬ್ಯಾಡಪ್ಪ.
ಯಾಕದಕ್ಕೆ ಕೇಳಿದ್ರೆ ಈಗ ಸದ್ಯಕ್ಕೆ ಟ್ರೆಂಡಿಂಗ್ ಬಂದಿರತಕ್ಕಂತ ಹಾಡು ಎಲ್ಲಿ ಒಂದು ಹಲಪನ?
ಯಾವ್ದಪ್ಪ ಟ್ರೈನಿಂಗ?
ಆ?
ಟ್ರೆಂಡಿಂಗ ಹೊಡಿ.
ಟ್ರೆಂಡಿಂಗ್ ಹಾಡು ಬಂದಿರತಕ್ಕಂಥದ್ದು.
ಹಾ.
ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡಾತೀನಿ ಟಾಟಾ.
ನೀ ಟಾಟಾ.
ಹೌದಲ್ಲ?
ಹತ್ತಿ ಚೆಲ್ಲಿ ಪ್ಲಾಟ.
ಯಾಕಂದ್ರ ನಮ್ಮ ಅಣ್ಣಂದು ಯೂಟ್ಯೂಬ್ ಎಲ್ಲ ನಾಳೆ ಮುಂಜಾನೆ ಓಡ್ಬೇಕದವು.
ಹೌದ್.
ಹೌದಲ್ಲ?
ಹಾ.
ಅದಕ್ಕೆ ಹೊಸ ಹೊಸ ದಾಟಿಗಳನ್ನ ಬರ್ದಿವಿ. ಅದು ಹಾಡವನ್ನ ಹಾಡಿ ಸರ್ಜೋಡಿ ಹಾಡುವಂತ ಕೆಲವಿದ್ರ ಚಾನ್ಸ್ ಕೊಡು ಅಣ್ಣ.
ಹೌದ್. ಬಾ ಹಲೋ.
ಕಟ್ ಮಾಡು, ಒಳ್ಳೆ ಹೊಸ ಹಾಡ ಚಾಲು ಮಾಡಪ್ಪ.
ಹಾ, ಬರ್ರಿ. ಅದ್ ಯಾವ್ದು ಗಾಡಿ ಏನೋ ಗಾಡಿ ಮೇಲೆ ಹೆಸರು ಬ್ಯಾರೆ ಬೇರೆ.